ಸೊ ವೀಕ್ಷಕರೇ, welcome back to another video. Almost ಎಲ್ರಿಗೂ ಕೂಡ ಈ ಒಂದು ಗಾದೆ ಗೊತ್ತಿರುತ್ತೆ. ಏನು ಅಂತಂದರೆ, ಹುಟ್ಟುತ್ತಾ ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ಬೆಳೆಯುತ್ತಾ ದಾಯಾದಿಗಳು ಅಂತಂದ್ಬಿಟ್ಟು. ಆದರೆ ಈ ಒಂದು ಗಾದೆನ ಸ್ವಲ್ಪ ಜನ ಸುಳ್ಳು ಕೂಡ ಮಾಡಿದ್ದಾರೆ, ಸ್ವಲ್ಪ ಜನ ನಿಜ ಕೂಡ ಮಾಡಿದ್ದಾರೆ. ಇನ್ನು Bigg Boss season 11 winner ಆದ ಹನುಮಂತ್ ಅವರು, ಇವರ ಅಣ್ಣನ ಹೆಸರು ಬಂದ್ಬಿಟ್ಟು ಮಾರುತಿ ಅಂತಂದ್ಬಿಟ್ಟು. ಆಲ್ಮೋಸ್ಟ್ ಈಗ ಹನುಮಂತ್ ಅವ್ರನ್ನ ಏನು ಕೊಂಡಾಡ್ತಿದ್ದಾರೆ, ಮತ್ತೆ ಈ ಬಾರಿ Bigg Boss season 11 win ಆಗಕ್ಕೆ ಇಲ್ಲಿ ಹನುಮಂತ್ ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೋ ಇಲ್ಲಿ ಅವ್ರ ಅಣ್ಣ ಕೂಡ ಅಷ್ಟೇ ಕಷ್ಟಪಟ್ಟಿದ್ದಾರೆ ಅಂತಂದ್ಬಿಟ್ಟು ಕೆಲವೊಬ್ರು ಹೇಳ್ತಾ ಇದ್ದಾರೆ. ಆಲ್ಮೋಸ್ಟ್ ಈ ವಿಚಾರ ಸ್ವಲ್ಪ ಜನಕ್ಕೆ ಗೊತ್ತಿದೆ, ಇನ್ನು ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ವಿಚಾರಣೆ, ಇಲ್ಲಿ ಫಸ್ಟು ಹನುಮಂತ್ ಅವರು ಹಾಡು ಹೇಳ್ತಾ ಇದ್ರು. ಸರಿಗಮಪದಲ್ಲಿ ಇಲ್ಲಿ ಆಡಿಷನ್ ಮಾಡ್ತಾರೆ ಅಂತ ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋ ವಿಚಾರ. ಆ ಆಡಿಷನ್ಗೆ ಇಲ್ಲಿ ಹನುಮಂತ್ ಅವ್ರನ್ನ ಕರ್ಕೊಂಬಂದಿದ್ದೆ ಅವ್ರ ಅಣ್ಣ ಮಾರುತಿಯವರು. ಇಲ್ಲಿ ಇನ್ನೊಂದು ವಿಚಾರ ಏನ್ ಹೇಳ್ಬೇಕು ಅಂತಂದ್ರೆ, ಇಲ್ಲಿ ಮಾರುತಿಯವರು ನೀವು ನೋಡಿರ್ತೀರಾ, ಆಲ್ಮೋಸ್ಟ್ halli hyda pyateg banda ಅಂತಂದ್ಬಿಟ್ಟು ಇಲ್ಲೊಂದು ರಿಯಾಲಿಟಿ ಶೋ ನಡೀತಿತ್ತು. ಈ ರಿಯಾಲಿಟಿ ಶೋನಲ್ಲಿ ಇಲ್ಲಿ ಮಾರುತಿಯವರು ಕೂಡ ಇಲ್ಲಿ ಭಾಗವಹಿಸಿದ್ರು. ಆದ್ರೆ ವಿನ್ನರ್ ಆಗಿರ್ಲಿಲ್ಲ ಅಷ್ಟೇ. ಬಟ್ ಆದ್ರೆ ಅವರು ವಿನ್ ಆಗ್ಲಿಲ್ಲ, ಇಲ್ಲಿ ನಾನು ವಿನ್ ಆಗಿಲ್ಲ ಅಂತಂದ್ರೆ ಏನು, ನನ್ನ ತಮ್ಮ ಆದ್ರೂ ಬೆಳೀಲಿ ಅಂತಂದ್ಬಿಟ್ಟು ಮಾರುತಿಯವರು ಹನುಮಂತ ಅವ್ರನ್ನ ಇಲ್ಲಿ ಪ್ಯಾಟೆಗೆ ಕೂಡ ಕರ್ಕೊಂಬಂದ್ರು. ಹನುಮಂತ ಅವರ ಸ್ವಂತ ಅಣ್ಣ ಮಾರುತಿಯವರು ಇಲ್ಲಿ halli hyda pyateg banda ಅನ್ನೋ ರಿಯಾಲಿಟಿ ಶೋನಲ್ಲಿ ಸೆಕೆಂಡ್ ರನ್ನರ್ ಅಪ್ ಕೂಡ ಆಗಿದ್ರು. ಬಟ್ ಆದ್ರೆ ಜಸ್ಟ್ ವಿನ್ ಆಗೋ ಒಂದು ಆಪರ್ಚುನಿಟಿನ ಮಿಸ್ ಮಾಡ್ಕೊಂಡಿದ್ರು. ಇದಾದ್ಮೇಲೆ ಇಲ್ಲಿ ಹನುಮಂತ ಅವ್ರನ್ನ ಬೆಂಗಳೂರಿಗೆ ಕರ್ಕೊಂಬಂದು ಬಿಟ್ಟಿದ್ದು ಇಲ್ಲಿ ಮಾರುತಿಯವರು. ಸರಿಗಮಪ ಆಡಿಷನಲ್ಲಿ ಇಲ್ಲಿ ಸೆಲೆಕ್ಟ್ ಆದಮೇಲೆ ಅವರು ಬೆಂಗಳೂರಿಗೆ ಬರಬೇಕಿತ್ತು. ಬೆಂಗಳೂರಿಗೆ ಇಲ್ಲಿ ಕರ್ಕೊಂಬಂದು ಬಿಟ್ಟಿದ್ದು ಅವರಣ್ಣ ಮಾರುತಿಯವರು. ಇನ್ನಿಲ್ಲಿ ಮಾರುತಿಯವರು ಅವ್ರ ಫ್ರೆಂಡ್ ಮನೆಯಲ್ಲಿ ಇಲ್ಲಿ ಹನುಮಂತ ಅವ್ರ ಜವಾಬ್ದಾರಿ ನಿಮ್ಮದೇ ಅಂತ ಹೇಳಿಬಿಟ್ಟು ಇಲ್ಲಿ ಬಿಟ್ಟು ಮತ್ತೆ ಅವರು ಹಳ್ಳಿಗೆ ಹೋಗಿದ್ರಂತೆ. ನಿಮ್ಗೆ ಆಲ್ಮೋಸ್ಟ್ ಇಲ್ಲಿ ಗೊತ್ತಿರೋ ವಿಚಾರ, ಇಲ್ಲಿ ಸರಿಗಮಪ ರಿಯಾಲಿಟಿ ಶೋನಲ್ಲಿ ಸೆಲೆಕ್ಟ್ ಆದಮೇಲೆ ಹನುಮಂತ್ ಅವರು ಬೆಂಗಳೂರಲ್ಲೇ ಇದ್ರು. ಹನುಮಂತ್ ಅವರು ಬೆಂಗಳೂರಲ್ಲಿ ಇದ್ದಾಗ ಈಗ ಅವ್ರ ಅಣ್ಣ ಮಾರುತಿ ಅಂತ ಅಂದ್ಬಿಟ್ಟು ಏನಿದ್ರು ಅವರ ಒಂದು ಫ್ರೆಂಡ್ ಇದ್ರು, ಅವ್ರ ಫ್ರೆಂಡ್ ಜೊತೆಯಲ್ಲಿ ಹನುಮಂತವರು ಇದ್ದಿದ್ದಂತೆ. ಸೊ ವೀಕ್ಷಕರೇ, ಹಾಗಾದ್ರೆ ಇಲ್ಲಿ ಒಂದು ಇಲ್ಲಿ ತಿಳ್ಕೊಬೇಕಾಗಿರೋದೇನಂತಂದ್ರೆ, ಹನುಮಂತವರು ಬೆಂಗಳೂರಿಗೆ ಬರಕ್ಕೆ ಮುಖ್ಯವಾದ ಕಾರಣ ಇಲ್ಲಿ ಅವರ ಅಣ್ಣ ಮಾರುತಿಯವರು. ಹನುಮಂತ ಅವರು ಬೆಂಗಳೂರಿಗೆ ಬರಬೇಕಾದ್ರೆ ಬೆರಿಗಾಲಲ್ಲಿ ಬಂದಿದ್ರಂತೆ. ಒಂದು ಚೀಲ ಅಂದ್ರೆ ಎರಡು ಜೊತೆ ಬಟ್ಟೆ ಇಟ್ಕೊಂಡು ಒಂದು ಬ್ಯಾಗಲ್ಲಿ ಬಂದಿದ್ದಂತೆ. ಅವ್ರ ಹತ್ರ ಹಾಕೊಳ್ಳೋಕೆ ಚಪ್ಪಲಿ ಕೂಡ ಇರಲಿಲ್ಲ ಅಂತಂದ್ಬಿಟ್ಟು ಇಲ್ಲಿ ಮಾರುತಿ ಅವ್ರ ಫ್ರೆಂಡ್ ಇದಾರಲ್ಲ ಅವರು ಹೇಳಿದ್ದಾರೆ ಒಂದು ಇಂಟರ್ವ್ಯೂನಲ್ಲಿ. ಆಲ್ಮೋಸ್ಟ್ ನೀವು ನೋಡಿರ್ತೀರಾ, ಬಟ್ ಆದರೆ ಇದು ಎಷ್ಟು ಮಟ್ಟಿಗೆ ನಿಜ ಅಥವಾ ಎಷ್ಟು ಮಟ್ಟಿಗೆ ಸುಳ್ಳು ಅಂತ ಗೊತ್ತಿಲ್ಲ. ಏನಕ್ಕೆ ಅಂತಂದರೆ ಇಲ್ಲಿ ಹನುಮಂತ ಅವ್ರ ಅಣ್ಣನೇ ಕಾರಣ ಅಂತಂದ್ಬಿಟ್ಟು ಇಲ್ಲಿ ಮಾರುತಿ ಇದಾರಲ್ಲ ಅವರ ಒಂದು ಫ್ರೆಂಡ್ಸ್ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಇಲ್ಲಿ ಹನುಮಂತ ಅವರು ಅವ್ರ ಅಣ್ಣನ ಇಲ್ಲಿ ಮರ್ತೋದ್ರ? ಯಾಕಂತಂದ್ರೆ ಅವ್ರ ಅಣ್ಣನೇ ಇಷ್ಟರ ಮಟ್ಟಿಗೆ ಇಲ್ಲಿ ಹನುಮಂತ ಅವರು ಬೆಳೆಯೋಕ್ಕೆ ಕಾರಣ ಅಂತಂದ್ಬಿಟ್ಟು ಇಲ್ಲಿ ಮಾರುತಿಯವರ ಫ್ರೆಂಡು ಹೇಳ್ತಾ ಇದ್ದಾರೆ. ಬಟ್ ಆದರೆ ಹನುಮಂತವ್ರು ನಿಜವಾಗ್ಲೂ ಕೂಡ ಮರ್ತೋಗಿರ ಅನ್ನೋ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.